ಲಕ್ಷ್ಮಣ ಸೀತೆಯನ್ನು ತಾಯಂತೆ ಸೇವಿಸುತ್ತಾನೆ. 17 ಕ್ರೂರವಾದ ಮಾತುಗಳನ್ನು ಆಕೆ ಆಡಿದಾಗ ತಾನು ಆಶ್ರಮದಿಂದ ಹೊರಟು ಹೋದರೆ ಆಕೆಗೆ ಕೇಡು ಸಂಭವಿಸಬಹುದು ಎಂದು ಅವನು ಶಂಕಿಸಿದ್ದ. ಜಿಂಕೆ ನಿಜವಿರಲಾರದು, ಮಾರೀಚನು ಧರಿಸಿದ ವೇಷವಾಗಿರಬಲ್ಲದು, ಅದೇ ನಿಜ, ರಾಮನಿಗೆ ಎಂದು ಪ್ರಾಣಾಪಾಯ ಬರಲಾರದು ಎಂದು ಅವನು ತಿಳಿದಿದ್ದುದರಿಂದ. ಆದರೆ ಆಕೆಯ ನುಡಿ, ಆಕ್ಷೇಪಣೆ ಅವನ ತಾಳ್ಮೆಯನ್ನು ಮೀರಿತು. ಅವಳು ಅಂದದ್ದು ತಾನೇ ಏನು? ನೈತತ್ ಚಿತ್ರಂ ಸಪಕ್ಷೇಷು ಪಾಪಂ ಲಕ್ಷ್ಮಣ ಯದ್ಭವೇತ್, ಸವತಿಯರ ಮಕ್ಕಳಲ್ಲಿ ಇಂಥ ಪಾಪ ವಿಚಿತ್ರವೇನಲ್ಲ ಎಂದು. ರಾಮನಿಗೆ ಕೇಡುಂಟಾಗಿ ತಾನು ಆಕೆಯನ್ನು ಬಯಸಬಹುದು ಎಂದು. ಆ ಮಾತು ಕೇಳಿದಾಗ ವನದೇವತೆಗಳಿಗೂ ಇತರ ದೇವರುಗಳಿಗೂ ಆಕೆಯ ರಕ್ಷಣೆಯನ್ನು ವಹಿಸಿ ಆಶ್ರಮವನ್ನು ಬಿಟ್ಟು ಹೋಗುತ್ತಾನೆ. ಪರಿಣಾಮಗಳು ಏನೆಂಬುದು ನಮಗೆ ಗೊತ್ತಿದೆ. ರಾಮನಿಗೆ ಇದು ಅಪ್ರಿಯವಾಗಿ ತಮ್ಮನು ಅವಿಧೇಯನಾದ್ದಕ್ಕಾಗಿ ತೆಗಳುತ್ತಾನೆ. ಈ ಎರಡನ್ನೂ ಲಕ್ಷ್ಮಣನು ನುಂಗಿಕೊಳ್ಳಬೇಕಾಯಿತು. ಅಂಥ ಸಂದರ್ಭದಲ್ಲಿ ಯಾರೂ ನೆಮ್ಮದಿಯಾಗಿರಲಾರರು. ಸೀತಾವಿರಹಿತನಾಗಿ ಒಂಟಿಯಾಗಿ ರಾಮನು ಬಾಧೆ ಪಡುತ್ತಿದ್ದಾಗ ಅಲ್ಲಿ ರಾಮನಿಗೆ ಇದ್ದುದು ಲಕ್ಷ್ಮಣನ ನೆರವು, ಸಮಾಧಾನ ಅಷ್ಟೇ. ಅದರಿಂದ ಸಂತೈಸಿಕೊಳ್ಳಬೇಕಾಯಿತು. ಸಹಜವಾಗಿ ಸ್ಥೈರ್ಯವನ್ನು ರಾಮನಿಗೆ ಕೊಡಬಲ್ಲವನು, ನೆನಪಿಗೆ ತರಬಲ್ಲವನು ಅವನೇ. ಧೈರ್ಯ, ಶಕ್ತಿ, ಹರ್ಷ, ಭರವಸೆಯ ಮಾತುಗಳನ್ನು ಆಡಬಲ್ಲವನು ಅವನೊಬ್ಬನೇ. ಇಂಥಲ್ಲಿ ಆಗಬೇಕಿದ್ದುದು ಲಕ್ಷ್ಮಣನ ಕ್ಷತ್ರದ ಮತ್ತು ಪೌರುಷದ ಮಾತುಗಳು. ಹನುಮಂತನೊಡನೆಯೂ ಸುಗ್ರೀವನೊಡನೆಯೂ ಮಾತಾಡಬೇಕಾದಾಗ, ಸ್ನೇಹ ಸಂಬಂಧ ಬೆಳೆಯಬೇಕಾದಾಗ ಲಕ್ಷ್ಮಣನದೇ ಕಾರ್ಯಭಾರ. ಲಂಕೆಯ ಯುದ್ಧರಂಗದಲ್ಲಿ ಲಕ್ಷ್ಮಣನ ಶೌರ್ಯ ಯಾವ ಇತರರಿಗೂ ಕಡಿಮೆ ಅಲ್ಲದ್ದು. ವಿಭೀಷಣನ ಮೇಲೆ, ರಾಮನ ಮೇಲೆ ಶಕ್ತಾಯುಧಗಳ ಘಾತವನ್ನು ಅವನೇ ತಡೆದವನು. ನಿಕುಂಭಿಳಾ ಯಾಗ ಮಾಡಿ ಆ ರಕ್ಷಸನು ಅಜೇಯನಾಗುವುದನ್ನು ತಡೆದು ಆ ಯಾಗಕ್ಕೆ ಅಡ್ಡಿ ಮಾಡುವುದಕ್ಕೂ ಇಂದ್ರಜಿತುವನ್ನು ಕೊಲ್ಲುವುದಕ್ಕೂ ಅವನ ಭಾವನೆಯೂ ಹಾಗೆ. ತಾಯಿ ಸುಮಿತ್ರೆ ಹೇಳಿದ್ದದ್ದು ಅದನ್ನೇ. ರಾಮಂ ದಶರಥಂ ವಿದ್ಧಿ ಮಾ ವಿದ್ಧಿ ಜನಕಾತ್ಮಜಾಂ ಎಂಬುದು ಆಕೆಯ ನಿರ್ದೇಶನ. ಅವನೇ ಕಾರಣ. ಅಣ್ಣ ಅತ್ತಿಗೆ ಇಬ್ಬರ ಶೀಲಸ್ವಭಾವಗಳು ಅವನಿಗೆ ತಿಳಿದಿತ್ತು. ಆದುದರಿಂದ ಅಗ್ನಿಪರೀಕ್ಷೆಗೆ ಸೌದೆಯನ್ನು ಸೇರಿಸಿ ಚಿತೆಯನ್ನು ಕಲ್ಪಿಸಿದವನು ಅವನೇ. ಸೀತೆ ಅಪ್ಪಣೆ ಮಾಡಿದ್ದು ಹಾಗೆ. ಉತ್ತರಕಾಂಡದಲ್ಲಿ ಅಯೋಧ್ಯೆಯಿಂದ ಆಕೆಯನ್ನು ಒಯ್ದು ಅವಳ ಗತಿಗೆ ಅವಳನ್ನು ಬಿಟ್ಟುದಕ್ಕೆ ರಾಮನ ಅಪ್ಪಣೆಯಂತೆ ಸಾಧನವಾಗಬೇಕಾದವನು ಅವನೇ. ಅವನಿಗೆ ರಾಮನು ಯುವರಾಜಪಟ್ಟವನ್ನು ನೀಡಿದಾಗ ಅವನು ನಿರಾಕರಿಸಿದ. ತನ್ನ ಅಣ್ಣನೊಡನೆ ಇದ್ದುಕೊಂಡು ಸೇವೆ ಸಲ್ಲಿಸಲು ಅವನೊಡನೆ ಇರುವುದೊಂದೇ ಅವನಿಗೆ ತೃಪ್ತಿ. ಕೈಂಕರ್ಯ ಲಕ್ಷ್ಮಿ ಎಂಬುದಕ್ಕೆ ಪರಮ ಪ್ರತಿನಿಧಿಯಾಗಿ ನಿಲ್ಲುವವನು ಅವನೊಬ್ಬನೇ. ಅವನ ಹೃದಯ ಕೋಮಲವಾದುದು, ರುಜುವಾದುದು. ಬೇಗ ಕೋಪ ಬರುತ್ತಿತ್ತು. ಅಷ್ಟೇ ಬೇಗ ಅದರಿಂದ ಪಾರಾಗುತ್ತಿದ್ದ. ಸುಲಭ ಕೋಪಿ, ಸುಲಭ ಶಾಂತ ಇವು ಮಾತುಗಳು. ಪುನಃ ಅಣ್ಣನ ಮಾತನ್ನು ಅವನು ಅವಗಣನೆ ಮಾಡಿದ. ಕಡೆಯ ಮಜಲಲ್ಲಿ ದುರ್ವಾಸನುರ ಬಂದು ರಾಮನ ಅಪ್ಪಣೆಗೆ ವಿರುದ್ಧವಾಗಿ ಅವನನ್ನು ಸಲಹಾ ಮಂದಿರದೊಳಕ್ಕೆ ಬಿಡಬೇಕೆಂದಾಗ ಲಕ್ಷ್ಮಣನಿಗೆ ಉಂಟಾದ ಉಭಯ ಸಂಕಟ ಕೇವಲ ವ್ಯಕ್ತಿಯಾದ ತನ್ನನ್ನು ಕುರಿತದ್ದು. ಈ ಪ್ರಸಂಗದಲ್ಲಿ ಏಕಸ್ಯ ಮರಣಂ ಮೇಸ್ತು ಮಾ ಭೂತ್ಸರ್ವ ವಿನಾಶನಂ ಎಂಬವು ಲಕ್ಷ್ಮಣನಾಡಿದ ಮಾತುಗಳು. ಇದು ಮಹಾವಾಕ್ಯವೇ ಆಗುತ್ತದೆ. ಇದು ಯೇಸು ಕ್ರಿಸ್ತನ ಮಾತುಗಳಿಗೆ ಅಥವಾ ಬುದ್ಧನು ಆಡಿದನೆಂದು ಕುಮಾರಿಲರ ಪ್ರಸಿದ್ಧವಾದ ಕಲಿಕಲುಷ ಕೃತಾನಿ ಯಾನಿ ಲೋಕೆ ಮಯಿ ನಿಪತಂತು ವಿಮುಚ್ಯತಾಂತು ಲೋಕಾಃ ಎಂದರೆ.
ಇಳೆಯ ಮೇಲೆ ಕಲಿಯಿಂದ ಯಾವ ಕೇಡು ಉಂಟಾದರೂ ಆ ಸಂಬಂಧದ ಶಿಕ್ಷೆ ನನ್ನ ಮೇಲೆ ಬೀಳಲಿ, ಲೋಕ ಮುಕ್ತವಾಗಲಿ ಎಂಬುದಕ್ಕೆ ಸಮನಾದ ಮಾತು. ಮರುನುಡಿಯದೆ ಹೇಳಿದುದಕ್ಕೆ ವಿಧೇಯನಾಗಿ ನಡೆದುಕೊಳ್ಳುವ ಕಾರ್ಯಸಿದ್ಧತೆ ಅವನದು. ತನ್ನ ಸುಖ ಸೌಕರ್ಯಗಳನ್ನಾಗಲಿ ಯಾವ ನಿಷ್ಠುರ ಪರಿಣಾಮಗಳಾಗಲಿ ಅಣ್ಣನ ಇಷ್ಟವನ್ನು ಈಡೇರಿಸಲು ಒದಗಬಹುದೆಂಬ ಆಲೋಚನೆ ಕೂಡ ಅವನಲ್ಲಿ ಉದಿಸಿ ನಿಲ್ಲುವುದಿಲ್ಲ. ರಾಮನೇ ಅವನಿಗೆ ತಾಯಿ, ತಂದೆ, ಕೋಟೆ, ರಕ್ಷಣೆ. ರಾಮನು ಹೇಳಿದಂತೆ ಪಂಚವಟಿಯಲ್ಲಿ ವಾಸಸ್ಥಾನವನ್ನು ತೃಪ್ತಿಕರವಾಗಿ ಲಕ್ಷ್ಮಣನು ಮಾಡಿ ಮುಗಿಸಿದಾಗ ರಾಮನು ಅವನನ್ನು ಅಪ್ಪಿಕೊಂಡು ತನ್ನ ಬಳಿ ಲಕ್ಷ್ಮಣನಿರುವಾಗ ತನ್ನನ್ನು ನೋಡಿಕೊಂಡು. ಈ ಘಟನೆ ಎಷ್ಟು ನಿಜವೋ ಪ್ರಕ್ಷಿಪ್ತವೋ ಸಾಂಕೇತಿಕವೋ ಕಾಣೆ. ತನಗೆ ಬೇಕಾದುದೆಲ್ಲವನ್ನು ಒದಗಿಸಬಲ್ಲ ತನ್ನ ತಂದೆ ಇನ್ನೂ ಇದ್ದಾನೆ ಎಂದೇ ರಾಮನು ಭಾವಿಸುತ್ತಾನೆ. ತ್ವಯಾ ಪುತ್ರೇಣ ಧರ್ಮಾತ್ಮಾನ ಸಂವೃತ್ತಃ ಪಿತಾ ಮಮ ಎನ್ನುತ್ತಾನೆ. ಮಳೆಯಾಗಲಿ, ಬಿಸಿಲಾಗಲಿ ಈ ಸೇವೆ ನಡೆಯುತ್ತದೆ. ಒಂದು ಒಟ್ಟು ಸಂಪ್ರದಾಯಕ್ಕೆ ಇವನೇ ನಿಜವಾಗಿ ರಾಮಾನುಜ, ರಾಮನ ಪರಮ ಸೋದರ. ರಾಮನಿಗೆ ಗೊತ್ತು ಅವನು ಸಾರಗ್ರಾಹಿ ಎಂದು. ಅವನ ಶೌರ್ಯ, ಪರಾಕ್ರಮ ಎಂಥವೆಂಬುದು ಹನುಮಂತನಿಗೆ ಗೊತ್ತು. ಸೀತೆಗೆ ಗೊತ್ತು ಅವನ ಆತ್ಮ ಎಷ್ಟು ಪರಿಶುದ್ಧವೆಂದು, ಅವನ ಭಕ್ತಿ, ಧೈರ್ಯ ಎಂಥವೆಂದು. ಭರತ ಲಕ್ಷ್ಮಣನ ಸೇವೆ, ಭಕ್ತಿ ಸಮರ್ಪಣದ್ದಾದರೆ ಸಮಸ್ತವನ್ನು ತ್ಯಾಗ ಮಾಡಿದ್ದು ಇನ್ನೊಂದು ಬಗೆಯಲ್ಲಿ ಭರತನ ಗುಣ. ರಾಮನಿಗೆ ಭರತನು ತಕ್ಕ ತಮ್ಮ. ರಾಮನಲ್ಲಿ ಅವನಿಗಿರು ಗೌರವ ಪ್ರೀತಿಗಳಿಗೆ ಎಲ್ಲೆಯಿಲ್ಲ. ರಾಮನು ತಪ್ಪು ಮಾಡುತ್ತಾನೆಂದು ಅವನು ನಂಬಲಾರ. ತನಗಿಂತ ಹೆಚ್ಚಾಗಿ ಇತರರ ಹಿತವನ್ನು ಕುರಿತೇ ರಾಮನು ಮೊದಲು ಯೋಚಿಸುತ್ತಾನೆ ಎಂಬುದು ಒಂದೇ ಅಸಮಾಧಾನ, ಸರ್ವದಾ ಸ್ವಪ್ರಯೋಜನದಲ್ಲಿ ಅನಾಸಕ್ತನೆಂದು. ತಾನು ಯಾವುದನ್ನು ಮೇಲ್ತರದ ಉದ್ದೇಶ, ನೀತಿತತ್ವ ಎಂದು ಎಣಿಸುತ್ತಿದ್ದಾನೋ ಅದಕ್ಕಾಗಿ ಸ್ವಪ್ರಯೋಜನವನ್ನು ಬಲಿಕೊಡುತ್ತಾನೆ ಎಂಬುದು. ನತ್ವಾಂ ಪ್ರವ್ಯಥೇತ್ ದುಃಖಂ ಪ್ರೀತಿರ್ವಾ ನ ಪ್ರಹರ್ಷಯೇತ್ ಎಂಬುದರಿಂದ ಮುಂದುವರಿಯುವ ಕೆಲವು ಶ್ಲೋಕಗಳು ಎಂದರೆ ವ್ಯಥೆಯಲ್ಲಿ ನೀನು ಕುಗ್ಗುವುದಿಲ್ಲ, ಸುಖ ಬಂದಾಗ ಹಿಗ್ಗುವುದಿಲ್ಲ ಎಂಬವು ನಡತೆಯ ಶಾಸನಗಳಂತಿರುತ್ತವೆ. ಇತರರಿಗೆ ಇಂತಹ ನಡತೆಯ ಉನ್ನತಿಗಳನ್ನು ಮುಟ್ಟುವುದಕ್ಕಾಗಿ ಶಿಕ್ಷಣ ಪಡೆದುಕೊಳ್ಳುವುದು, ಶಿಸ್ತು ಸಂಸ್ಕಾರಗಳನ್ನು ಪಡೆದುಕೊಳ್ಳುವುದು ಕಷ್ಟವೇ. ಎಷ್ಟೋ ವಿಷಯಗಳಲ್ಲಿ ಇತರಿಗಿಂತ ರಾಮನಿಗೆ ಹೆಚ್ಚು ತಿಳಿವಳಿಕೆಯಿತ್ತು ಎಂದಾಗಲೂ ಅವರ ಸಲಹೆ ಕೇಳುತ್ತಾನೆ ಎನ್ನುತ್ತಾನೆ ಭರತ. ಅವನಿಗೆ ತನ್ನ ತಂದೆಯ ಮನಸ್ಸು ಚೆನ್ನಾಗಿ ಗೊತ್ತು, ಬಹುವಾಗಿ ತಂದೆಯ ಪ್ರೀತಿಯನ್ನು ಪಡೆದಿದ್ದ. ಆದರೆ ಆ ತಂದೆ ತನ್ನ ತಾಯಿಗೆ ಅತಿಯಾದ ಗಮನ, ಪಕ್ಷಪಾತ ತೋರಿಸುತ್ತಿದ್ದ. ದಶರಥನಿಗೆ ಅವನಲ್ಲಿ ಒಳ್ಳೆಯ ಅಭಿಪ್ರಾಯವಿತ್ತು. ಕೌಸಲೈಗೂ ಅವನಲ್ಲಿ ಪ್ರೀತಿಯೇ. ಸ್ವಂತ ತಾಯಿ ತೋರಿಸುತ್ತಿದ್ದ ಪ್ರೀತಿಗೆ ಸಮವಾಗಿ ಕೌಸಲೈಗೆ ಭರತ ತನ್ನ ಪ್ರೀತಿಯನ್ನು ತೋರಿಸುತ್ತಿದ್ದ. ಅಯೋಧ್ಯೆಗೆ ಅವನು ಹಿಂದಿರುಗಿದ ಮೇಲೆ ಕೌಸಲೈಯನ್ನು ಅವನು ಮೊದಲು ನೋಡಿದಾಗ ಅವಳ ಮೊದಲ ಪ್ರತಿಕ್ರಿಯೆ ಕಠಿಣ, ಕಷ್ಟಕರ. ತಾನು ಊರಲ್ಲಿ ಇಲ್ಲದಿರುವಾಗ ತನ್ನ ತಾಯಿಯ ಮನಸ್ಸಿನ ಬಯಕೆಗಳಲ್ಲಿಯೂ ನಡೆದ ಘಟನೆಗಳಲ್ಲಿಯೂ ತನಗೆ ಯಾವ ಭಾಗವೂ ಇಲ್ಲವೆಂಬುದನ್ನು ಆಕೆ ನಂಬಬೇಕೆಂದು ಆಕೆಯನ್ನು ಬೇಡಿಕೊಂಡು ರಾಮನಲ್ಲಿ ತನಗಿದ್ದ ಪ್ರೇಮ ಇನ್ನಾರದಕ್ಕೂ ಎರಡನೆಯ ಮಟ್ಟದ್ದಲ್ಲವೆಂದ.
ಎಂದುಕೊಳ್ಳಬಾರದು.
ತಾನು ಊರಲ್ಲಿ ಇಲ್ಲದಿರುವಾಗ ತನ್ನ ತಾಯಿಯ ಮನಸ್ಸಿನ ಬಯಕೆಗಳಲ್ಲಿಯೂ ನಡೆದ ಘಟನೆಗಳಲ್ಲಿಯೂ ತನಗೆ ಯಾವ ಭಾಗವೂ ಇಲ್ಲವೆಂಬುದನ್ನು ಆಕೆ ನಂಬಬೇಕೆಂದು ಆಕೆಯನ್ನು ಬೇಡಿಕೊಂಡು ರಾಮನಲ್ಲಿ ತನಗಿದ್ದ ಪ್ರೇಮ ಇನ್ನಾರದಕ್ಕೂ ಎರಡನೆಯ ಮಟ್ಟದ್ದಲ್ಲವೆಂದ. ತಾನು ಸಿಂಹಾಸನವನ್ನು ಏರುವುದಿಲ್ಲವೆಂದ. ಉತ್ತರ ಕ್ರಿಯೆಗಳು ಮುಗಿದ ಕೂಡಲೇ ತಾನು ಮೊದಲು ಮಾಡಬೇಕೆಂದಿರುವ ಕೆಲಸ ತನ್ನ ಜೊತೆಯಲ್ಲಿ ಬರುವವರೆಲ್ಲರೊಡನೆ ರಾಮನು ಇದ್ದಲ್ಲಿಗೆ ಹೋಗುವುದು. ಊರಿಗೆ ಹಿಂದಿರುಗಬೇಕೆಂದು ಅವನನ್ನು ಬೇಡುವುದು ಎಂದ. ರಾಮನಲ್ಲಿ ಭರತನಿಗಿದ್ದ ಅಂತಃಕರಣ ಎಂಥದೆಂಬುದು ಕೌಸಲ್ಯಗೆ ಗೊತ್ತು. ರಾಜ್ಯವನ್ನು ಬಯಸುವುದರಲ್ಲಿ ತನ್ನ ತಾಯಿಗೆ ಇದ್ದ ಭಾವನೆಯೇ ಅವನದು ಆಗಿರಬಲ್ಲದೆಂಬ ಸಂಶಯದಿಂದ ಆಕೆ ಕಠಿಣವಾಗಿ ನುಡಿದಿದ್ದಳು. ಹಾಗೆಯೇ ರಾಮನ ತಾಯಾದ ಆಕೆಗೆ ಈ ನಷ್ಟ ಎಷ್ಟು ದೊಡ್ಡದು ಎಂಬ ಅತಿರೇಕದಲ್ಲಿ ಅವಳು ಹೇಗೆ ನುಡಿದುದು. ಅಕಂಟಕವಾದ ರಾಜ್ಯ ಅವನಿಗೆ ಸಿಕ್ಕಿತ್ತು. ಸುಮಿತ್ರೆಯೊಡನೆ ರಾಮನಿರುವಲ್ಲಿಗೆ ಅಗ್ನಿಹೋತ್ರದೊಡನೆ ಹೋಗಿ ತಾನು ವಾಸಮಾಡುತ್ತೇನೆ ಎನ್ನುವವರೆಗೂ ಹೋದಳು. ವಂಶದ ಮುಖ್ಯ ಎಳೆಯನ್ನು ನಡೆಸುವವನಲ್ಲಿಯೇ ಇರಬೇಕಾದ್ದು ಅಗ್ನಿಹೋತ್ರದ ಸಂಕೇತ. ಭರತನ ವ್ಯಥೆಗೆ ಹೋಲುವಂಥದು ಬೇರೆ ಇನ್ನೇನೂ ಇರಲಿಲ್ಲ. ರಾಮನಿಗೆ ವಿರುದ್ಧವಾದ ಏನನ್ನೂ ಕಲ್ಪಿಸಿಕೊಳ್ಳಲು ಅವನಿಗೆ ಮನಸ್ಸಿರಲಿಲ್ಲ. ಅಂಥದು ತನ್ನದೆಂದು ಆಕೆ ಶಂಕಿಸಬಾರದು ಎಂದ. ಕೌಸಲ್ಯ ಇದನ್ನು ಅರ್ಥಮಾಡಿಕೊಳ್ಳಬಲ್ಲಳು. ಆಕೆ ಅವನನ್ನು ಹತ್ತಿರ ಸೆಳೆದುಕೊಂಡು ಸಮಾಧಾನದ ಮಾತುಗಳನ್ನಾಡಿದಳು. ಮಂತ್ರಿಗಳು, ಮುಖ್ಯ ಪುರೋಹಿತರು, ಋಷಿ ಭರದ್ವಾಜ, ಗುಹಾ ಇವರಲ್ಲಿ ಉಂಟಾಗಿದ್ದ ಶಂಕೆ ಸಂಶಯಗಳನ್ನು ನಿವಾರಿಸುವುದು ಅವನಿಗೆ ಒಡ್ಡಿದ ಪ್ರತಿಬಂಧಗಳು. ಇವನು ರಾಮನಿಗೆ ಯಾವ ಕೇಡನ್ನು ಬಯಸುವುದಿಲ್ಲ ಎಂಬ ನೆಚ್ಚಿಕೆ ಅವರೆಲ್ಲರಿಗೂ ಬೇಕಾಗಿತ್ತು. ಅವನ ಉದ್ದೇಶವನ್ನು ಲಕ್ಷ್ಮಣನು ಹೇಗೆ ತಪ್ಪಾಗಿ ಗ್ರಹಿಸಿದನೆಂಬುದನ್ನು ಈ ಮುಂಚೆ ತಿಳಿಸಿದೆ. ರಾಮನೊಬ್ಬನಿಗೆ ತನ್ನ ತಮ್ಮನ ಮನಸ್ಸು ಪೂರ್ತಿ ನಿಜವಾಗಿ ಅರ್ಥವಾಗಿದ್ದುದು. ಆದರೆ ಅವನಾಗಲಿ, ಹಿರಿಯರು ಇತರರಾಗಲಿ ಒಡ್ಡಿದ ಯಾವ ವಾದವೂ ತನ್ನ ನಿರ್ಣಯವನ್ನು ರಾಮನು ಮಾರ್ಪಡಿಸಲು ಶಕ್ತವಾಗಲಿಲ್ಲ. ಕೈಕೀಗೆ ಆದ್ದರಿಂದ ದಶರಥನಿಗೆ ಅವನು ಕೊಟ್ಟಿದ್ದ ಮಾತಿನ ಸಮಯಗಳು ತಾನು ಕಾಡಿನಲ್ಲಿರತಕ್ಕದ್ದು, ಭರತನು ಅಯೋಧ್ಯೆಯಲ್ಲಿರತಕ್ಕದ್ದು ಎಂಬವು. ಅವನ್ನು ನಡೆಸುವುದು ತನ್ನ ತೀರಾಣ.